ಡೆಮಾಲಿಷನ್ಗೆ ನಮ್ಮ ಒಂದು ಇದು ಎಲ್ಲರಿಗೂ ಅರ್ಜಿ ಕೊಟ್ಟು ಡೆಮಾಲಿಷನ್ ಮಾಡ್ತೀವಿ ಅಂತ ಹೇಳಿದರು. ಡೆಮಾಲಿಷನ್ ಮಾಡಿದಾಗ ಬಂದರು, ತಹಸೀಲ್ದಾರ್ ಬರಲಿಲ್ಲ ಅವತ್ತು. CMದು ಪ್ರೋಗ್ರಾಮ್ ಇದೆ ಅಂದ್ಬಿಟ್ಟು ಕಾರಣಾಂತರದಿಂದ ಬರಲಿಲ್ಲ. ನೀವು ಹೋಗಿ ಅಂದ್ಬಿಟ್ಟು ಉಪ ತಹಸೀಲ್ದಾರ್ನ RI ಅವ್ರನ್ನ VA ಅವ್ರನ್ನ ಕಳಿಸಿದ್ರು. ತದನಂತರ ಇಲ್ಲಿನ ಜಾಗದವರು ಸೈಡಲ್ಲಿ ಬಿಟ್ಟಿದ್ದೀವಿ ನಾವು, ಸೈಡಲ್ಲೇ ಹೊಡ್ಕೊಂಡು ಹೋಗಿ ಅಂತ ಹೇಳಿ ತಹಸೀಲ್ದಾರ್ ಮೇಲೆ ಆಮೇಲೆ ರೈತರ ಮೇಲೆ ಹಲ್ಲೆ ಮಾಡಿದಾಗ ಅವ್ರೇನು ಮಾಡಿದ್ರು, ನಾವು ತಹಸೀಲ್ದಾರ್ ಕರ್ಕೊಂಡು ಪೊಲೀಸ್ ಫೋರ್ಸ್ ಕರ್ಕೊಂಬಂದು ನೆಕ್ಸ್ಟ್ ಹೊಡಿತೀವಿ ಅಂದ್ಬಿಟ್ಟು ಎಲ್ಲರೂ ಹೋದ್ರು. ಇನ್ನು ಹೋದಂಥ ಅಧಿಕಾರಿಗಳು ಇನ್ನೂ ಬಂದಿಲ್ಲ. ಉಪ ತಹಸೀಲ್ದಾರ್ ಅವ್ರನ್ನ RI ಅವ್ರನ್ನ ಕೇಳಿದ್ರೆ, ನಾವು ತಹಸೀಲ್ದಾರ್ ಅವ್ರಿಗೆ ಅರ್ಜಿ ಹಾಕಿದ್ದೀರಿ, ತಹಸೀಲ್ದಾರರು ಯಾವಾಗ ಇದು ಪೊಲೀಸ್ ಫೋರ್ಸ್ ಕರ್ಕೊಂಬಂದು ನಮ್ಗೆ ಹೇಳ್ತಾರೋ ಅವತ್ತು ನಾವು ತಹಸೀಲ್ದಾರ್ ಜೊತೆ ಬಂದು ತೆರವುಗೊಳಿಸ್ತೀವಿ.
ಇವತ್ತು ನಿಮ್ಮ ನಾಯಕರು ಬಂದು ಭೇಟಿ ಮಾಡಿದ್ದಾರೆ, ಏನು ಹೇಳ್ತೀರಿ ಸಂದರ್ಭದಲ್ಲಿ?
ನಾಯಕರು ಬಾರಿ ಆಫೀಸ್ಗೆ ಕೆಲವು ಬಾರಿ ಹೋಗಿ ಅಧಿಕಾರಿಗಳಿಗೂ ಫೋನ್ ಮಾಡಿಸಿದ್ವಿ. ಆಮೇಲೆ ಸಾಹೇಬರು ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಮನೆಗೆ ಬಂದು ಕೃಷ್ಣ ಬೈರೇಗೌಡರು ಭೇಟಿಯಾಗಿ ಈ ಥರ ರೈತರಿಗೆ ಸಮಸ್ಯೆ ಆಗಿದೆ, ರೈತರಿಗೆ ಒಳ್ಳೇದಾಗಬೇಕು, ನೀವು ತಹಸೀಲ್ದಾರ್ ಅವ್ರಿಗೆ ಅಲ್ಲೇ ಸ್ಪಾಟಲ್ಲೇ ಅವ್ರ PAಗೆ ಹೇಳಿ ಅನಿಲ್ ಅವರಿಂದ ಫೋನ್ ಮಾಡಿಸಿ ಸಾಹೇಬ್ರನ್ನು ಬಗೆಹರಿಸೋದಕ್ಕೆ ಸಾಕಷ್ಟು ಓಡಾಡಿದ್ದಾರೆ, ಇನ್ನೂ ಬಗೆಹರಿದಿಲ್ಲ. ಈಗ ಅದಕ್ಕಾಗಿ ಯಾಕೆ ಬಗೆಹರಿದಿಲ್ಲ ಅಂದ್ಬಿಟ್ಟು ಸಾಹೇಬ್ರೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಈಗ ನಿಮ್ಮ ಮುಂದೆ ಮಾತಾಡಿ ಕ್ಲಿಯರ್ ಮಾಡ್ಬೇಕಂತ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ.